ಎಲ್ಲರಿಗೂ ನಮಸ್ಕಾರ. ನಾವು ಇವತ್ತು ಬಂದಿರೋದು ಬೆಳಗಾವಿ ಜಿಲ್ಲೆಯ ಶಂಕೇಶ್ವರ ಪಟ್ಟಣಕ್ಕೆ. ಈ ಶಂಕೇಶ್ವರ ಪಟ್ಟಣದಲ್ಲಿ ಎಷ್ಟೋ ಹಳೆಯ ಕಾಲದ ದೇವಸ್ಥಾನಗಳು ಕಾಣಲು ಸಿಗುತ್ತವೆ. ಅದರಲ್ಲಿ ಶ್ರೀಮದ್ ನದಿಯ ದಡದಲ್ಲಿ ಜಗದ್ಗುರು ಶ್ರೀ ಶಂಕರಾಚಾರ್ಯರಿಂದ ಸ್ಥಾಪಿಸಲ್ಪಟ್ಟ ಕಾರವೀರ ಮಠದಲ್ಲಿ ಶಂಕರಲಿಂಗ ದೇವಸ್ಥಾನ ಇದೆ. ಈ ದೇವಾಲಯವು ಸುಮಾರು ಒಂದು ಸಾವಿರ ವರ್ಷಗಳ ಹಿಂದೆ ಆದಿ ಶಂಕರಾಚಾರ್ಯರು ಸ್ಥಾಪಿಸಿದ್ದಾರೆಂದು ಹೇಳಲಾಗುತ್ತದೆ. ಇದರ ಸ್ಥಾಪನೆಯಲ್ಲಿ ಅವರಿಗೆ ಮಹತ್ವದ ಪಾತ್ರವಿದೆ ಎಂದು ಪರಿಗಣಿಸಲಾಗಿದೆ. ಕೋರಾ ಪೋಸ್ಟ್ ಪ್ರಕಾರ ಶೃಂಗೇರಿ, ಕಾಂಚಿ, ಕೇದಾರನಾಥ ಮತ್ತು ಚಿದಂಬರಂನಲ್ಲಿರುವ ಇತರ ಪ್ರಮುಖ ಶಿವಲಿಂಗಗಳ ಸ್ಥಾಪನೆಯೊಂದಿಗೆ ಆದಿಶಂಕರರು ಸಂಬಂಧ ಹೊಂದಿದ್ದಾರೆ. ದೇವಾಲಯದ ರಚನೆ ಮತ್ತು ವಾಸ್ತುಶಿಲ್ಪ. ಈ ದೇವಾಲಯವು ರೇಖಾ ನಾಗರ ಶೈಲಿಯಲ್ಲಿ ನಿರ್ಮಿಸಲ್ಪಟ್ಟಿದೆ ಮತ್ತು ಎರಡು ದೇವಾಲಯ ಕೊಠಡಿಗಳನ್ನು ಹೊಂದಿದ್ದ ಈ ದೇವಾಲಯವು ಒಂದು ಪೂರ್ವಕ್ಕೆ ಎದುರಾಗಿರುವ ಬನಶಂಕರಿ ದೇವಿಯ ಶಿಲ್ಪದೊಂದಿಗೆ ಮತ್ತು ಇನ್ನೊಂದು ದಕ್ಷಿಣಕ್ಕೆ ಎದುರಾಗಿರುವ ಪೀಠದ ಮೇಲೆ ಲಿಂಗವನ್ನು ಹೊಂದಿದೆ. ಇದು ಕಂಬಗಳು ಮತ್ತು ಮುಖಮಂಟಪಗಳನ್ನು ಹೊಂದಿರುವ ಮಧ್ಯ ನವರಂಗದಿಂದ ನಿರೂಪಿಸಲ್ಪಟ್ಟಿದೆ. ಶಂಕೇಶ್ವರವು ಪ್ರಾಚೀನ ದೇವಾಲಯಗಳನ್ನು ಹೊಂದಿರುವ ದೇವಾಲಯದ ಪಟ್ಟಣ ಮತ್ತು ಮಹತ್ವದ ಜೈನ ಯಾತ್ರಾ ಸ್ಥಳವೆಂದು ಗುರುತಿಸಲ್ಪಟ್ಟಿದೆ. ಈ ದೇವಸ್ಥಾನಕ್ಕೆ ಶ್ರಾವಣ ಮಾಸದಲ್ಲಿ ಸಾವಿರಾರು ಭಕ್ತರು ಭೇಟಿ ನೀಡುತ್ತಾರೆ. ವರ್ಷಕ್ಕೊಮ್ಮೆ ಅದ್ಧೂರಿಯಾಗಿ ಈ ದೇವಾಲಯದ ಜಾತ್ರೆ ನಡೆಯುತ್ತದೆ.